ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Freedom TV, ನಾನು ಸಾಹಿಲ್. ಇದು darshanಗೆ ಸಂಬಂಧಪಟ್ಟಂತಹ ಮತ್ತೊಂದು ಸ್ಫೋಟಕ ಸ್ಟೋರಿಯನ್ನ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ಹಾಗಾದ್ರೆ darshan ರಾಜಕೀಯಕ್ಕೆ ಎಂಟ್ರಿ ಕೊಡೋದಕ್ಕೇನಾದ್ರೂ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ರಾ? ಆ ರಾಜಕೀಯ ಮುಖಂಡರೊಂದಿಗೆ ಈಗಾಗಲೇ ಮಾತುಕತೆಯನ್ನು ಕೂಡ ನಡೆಸಿದ್ರಂತೆ darshan. ಎಸ್, ಇದು darshan ಕುರಿತಾದ ಮತ್ತೊಂದು ಬಿಗ್ ಬ್ಲಾಸ್ಟಿಂಗ್ ಸ್ಟೋರಿಯನ್ನ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. darshan ಪಾಲಿಟಿಕ್ಸ್ ಎಂಟ್ರಿಗೆ ಸಿದ್ಧವಾಗಿತ್ತಂತೆ ವೇದಿಕೆ. ಇದು darshan ಕುರಿತಾದ ಮತ್ತೊಂದು ಬ್ಲಾಸ್ಟಿಂಗ್ ಸ್ಟೋರಿ. ರಾಜಕೀಯಕ್ಕೆ ಎಂಟ್ರಿ ಕೊಡೋದಕ್ಕೆ darshan ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ರಂತೆ. ಅದಕ್ಕೆ ಸಂಬಂಧಪಟ್ಟಂತಹ ರಾಜಕಾರಣಿಗಳು ಕೂಡ ಸಮೀಪಿಸಿದ್ರು. ಆ ರಾಜಕೀಯ ಮುಖಂಡರೊಂದಿಗೆ ಈಗಾಗಲೇ ಮಾತುಕತೆ ನಡೆಸಿದ್ದಂತಹ Darshan M L A by election ನಲ್ಲಿ ನಿಲ್ಲೋದಕ್ಕೂ ಕೂಡ darshan ಪ್ಲಾನ್ ಅನ್ನ ಮಾಡಿಕೊಂಡಿದ್ರು. ಕಳೆದ ಎಲೆಕ್ಷನ್ ನಲ್ಲಿ Congress ನ ಪ್ರಭಾವಿ ಮುಖಂಡರ ಪರ darshan ಪ್ರಚಾರ ಮಾಡಿದ್ರಲ್ಲ, ರಾಜಕೀಯಕ್ಕೆ ಪ್ರವೇಶಿಸುವಂತೆ ಮನವೊಲಿಸಿದ್ದಂತಹ ಆ ಪ್ರಭಾವಿ ಮುಖಂಡ. ಹಾಗಾದ್ರೆ darshan ಯಾವ ಕ್ಷೇತ್ರದಿಂದ ಎಲೆಕ್ಷನ್ ನಿಲ್ಲೋಕೆ ಸಿದ್ಧವಾಗಿದ್ರಾ? ಯಾವ ಕ್ಷೇತ್ರ ಅದು? Congress ಪಕ್ಷದ ಆ ಪ್ರಭಾವಿ ಮುಖಂಡರು ಯಾರು? ಹಾಗಾದ್ರೆ ಈ ಎಲ್ಲಾ ಚರ್ಚೆಗಳು ಶುರುವಾಗಿದೆ. darshan ರಾಜಕೀಯ ಎಂಟ್ರಿ ಕುರಿತು ಗುಟ್ಟು ಬಿಟ್ಟು ಕೊಟ್ಟಿದ್ದ B J P M L C Darshan politics ಎಂಟ್ರಿಗೆ ಸಿದ್ಧವಾಗಿತ್ತಂತೆ ವೇದಿಕೆ. ಇದು darshan ಕುರಿತಾದ ಮತ್ತೊಂದು ಬ್ಲಾಸ್ಟಿಂಗ್ ಸ್ಟೋರಿ. ಇದು ಈಗ ಏನು ಕೊಲೆ ಪ್ರಕರಣದಲ್ಲಿ ಆ ಪೊಲೀಸ್ ಕಸ್ಟಡಿಯಲ್ಲಿರುವಂತಹ darshan ಇದ್ದಾರಲ್ಲ, ಅವರು ಈ ಹಿಂದೆ ರಾಜಕೀಯ ಎಂಟ್ರಿಯನ್ನು ಪಡೆದುಕೊಳ್ಳೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ರಂತೆ. ಈ ಹಿಂದೆ ಅವರು ಆ ಕೆಲ ಲೋಕಸಭಾ ಅಭ್ಯರ್ಥಿಗಳ ಪರ ಪ್ರಚಾರವನ್ನು ಕೂಡ ಮಾಡಿದ್ರು. ಆ ಹಿಂದೆ ಅಸೆಂಬ್ಲಿ ಎಲೆಕ್ಷನ್ ಆದಾಗ್ಲೂ ಕೂಡ ಸಾಕಷ್ಟು ರಾಜಕೀಯ ಪಕ್ಷದ ಆ ಅಭ್ಯರ್ಥಿಗಳ ಪರ ಪ್ರಚಾರದಲ್ಲಿಯೂ ಕೂಡ ಕಾಣಿಸಿಕೊಂಡಿದ್ರು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾವ ಅಭ್ಯರ್ಥಿಯ ಜೊತೆ ಅವರು ಕಾಣಿಸಿಕೊಂಡ್ರು ಅದು ರಾಜ್ಯದ ಜನರಿಗೆ ಗೊತ್ತೇ ಇದೆ. ಆ ಪ್ರಭಾವಿ ರಾಜಕಾರಣಿಗಳು ಅವರಿಗೆ ಮಣೆ ಹಾಕೋದಕ್ಕೆ, ಅವರಿಗೆ ಪಕ್ಷಕ್ಕೆ ಬರಮಾಡಿಕೊಳ್ಳೋದಕ್ಕೆ ಪ್ಲಾನ್ ಅನ್ನು ಮಾಡಿಕೊಂಡಿದ್ರಂತೆ. ಈ ಬಗ್ಗೆ ರಾಜಕೀಯ ಎಂಟ್ರಿ ಕುರಿತು ಏನು ಒಂದು ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ bjp ಯ ಎಂ ಎಲ್ ಸಿ. ಹಾಗಾದ್ರೆ darshan ಪಾಲಿಟಿಕ್ಸ್ ಎಂಟ್ರಿ ಬಗ್ಗೆ B J P M L C C P Yogeshwar ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚನ್ನಪಟ್ಟಣಕ್ಕೆ ಅಚ್ಚರಿಯ ಅಭ್ಯರ್ಥಿಯನ್ನ ಹಾಕ್ತೇವೆ ಎಂದಿದ್ರು ಮಾಜಿ ಸಂಸದ dk suresh. ಹಾಗಾದ್ರೆ ಅವರ ಹೇಳಿಕೆಯ ಹಿಂದೆ ಇದ್ದಂತಹ ವ್ಯಕ್ತಿ Darshan. Darshan politics ಎಂಟ್ರಿ ಬಗ್ಗೆ B J P M L C C P Yogeshwar ಸ್ಫೋಟಕ ಹೇಳಿಕೆ. ಚನ್ನಪಟ್ಟಣಕ್ಕೆ ಅಚ್ಚರಿಯ ಅಭ್ಯರ್ಥಿಯನ್ನ ಹಾಕ್ತೇವೆ ಎಂದಿದ್ರು ಮಾಜಿ ಸಂಸದ dk suresh. ಆದ್ರೆ ಕೊಲೆ ಪ್ರಕರಣದಲ್ಲಿ ಈಗ ಏನೋ ಸ್ಟೇಷನ್ ಕಸ್ಟಡಿಯಲ್ಲಿರುವಂತಹ ವ್ಯಕ್ತಿ ಕಂಬಿ ಎಣಿಸ್ತಾ ಇದ್ದಾರೆ. ಅಚ್ಚರಿ ಅಭ್ಯರ್ಥಿಯನ್ನೇ ಅಭ್ಯರ್ಥಿಯೇ ಅನಾಹುತ ಮಾಡಿಕೊಂಡು ಜೈಲು ಪಾಲಾಗ್ತಾರೆ. Darshan ರಾಜಕೀಯ ಹಾದಿ ಬಗ್ಗೆ ಮಾಹಿತಿ ನೀಡಿದ್ರು C P Yogeshwar. Darshan politics entry ಬಗ್ಗೆ B J P M L C C P Yogeshwar ಸ್ಫೋಟಕ ಹೇಳಿಕೆಯನ್ನ ನೀಡಿದ್ರು. ಚನ್ನಪಟ್ಟಣಕ್ಕೆ ಅಚ್ಚರಿಯ ಅಭ್ಯರ್ಥಿಯನ್ನು ಹಾಕ್ತೀವಿ ಎಂದಿದ್ರು ಮಾಜಿ ಸಂಸದ dk suresh. ಹಾಗಾದ್ರೆ ಯಾರ ಬಗ್ಗೆ ಅವರು ಮಾತನಾಡಿದ್ರು ಈ ಹಿಂದೆ? ಚನ್ನಪಟ್ಟಣಕ್ಕೆ ನಾವು ಅಚ್ಚರಿಯ ಅಭ್ಯರ್ಥಿಯನ್ನ ಹಾಕ್ತೀವಿ ಅಂತ ಯಾರ ಬಗ್ಗೆ ಮಾತಾಡಿದ್ರು? ಹಾಗಾದ್ರೆ ಸಾಕಷ್ಟು ರಾಜಕೀಯ ಪಕ್ಷದ ನಾಯಕರುಗಳು darshan ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರು ಎಂದರ್ಥ. ನಮ್ಮ ಪಕ್ಷಕ್ಕೆ ಬನ್ನಿ, ನಮ್ಮ ಪಕ್ಷದಲ್ಲಿ ನಿಮ್ಗೊಂದು ಸ್ಥಾನ ಕೊಡ್ತೀವಿ, ನಾವು ಈ ಬಾರಿಯ ಲೋಕಸಭಾ ಚುನಾವಣೆಗೆ ನಿಮಗೆ ಒಂದು ಕ್ಷೇತ್ರವನ್ನ ಬಿಟ್ಟು ಕೊಡ್ತೀವಿ, ನೀವು ಸ್ಪರ್ಧೆ ಮಾಡಿ ನೀವು ಗೆಲ್ಲಬೇಕು ಅಂತ ಯಾರಾದ್ರೂ ಮನವೊಲಿಸಿದ್ರ? ಹಾಗಾದ್ರೆ ಸಾಕಷ್ಟು ನಾಯಕರು ಕೂಡ ಅವರನ್ನ ಮನವೊಲಿಸಿದ್ರು ಎಂದು ಹೇಳಲಾಗ್ತಾ ಇದೆ. ಅಚ್ಚರಿ ಅಭ್ಯರ್ಥಿಯೇ ಈಗ ಅನಾಹುತ ಮಾಡಿಕೊಂಡು ಪೊಲೀಸರ ಅತಿಥಿಯಾಗಿದ್ದಾರೆ. ಈ ಹಿಂದೆ ಅಸೆಂಬ್ಲಿ ಎಲೆಕ್ಷನ್ನಲ್ಲಿಯೂ ಕೂಡ ಸಾಕಷ್ಟು ರಾಜಕಾರಣಿಗಳ ಪರ ಪ್ರಚಾರಕ್ಕಿಳಿದಿದ್ರು, ಅಖಾಡಕ್ಕಿಳಿದು ಕೆಲಸ ಮಾಡಿದ್ರು. ಕಳೆದ ಬಾರಿ ಇನ್ನು sumalatha ಪಕ್ಷೇತರ ಅಭ್ಯರ್ಥಿಯಾಗಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿದಾಗ ಸಂಪೂರ್ಣವಾದಂತಹ ಬೆಂಬಲವನ್ನು ವ್ಯಕ್ತಪಡಿಸಿದ್ರು ಇದೇ darshan. ಅದಾದ ಬಳಿಕ ಈ ಬಾರಿಯ ಲೋಕಸಭಾ ಚುನಾವಣೆಗೆ ಇವರು ಆಯ್ಕೆ ಮಾಡಿಕೊಂಡಂತಹ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಕೂಡ Congress ಪಕ್ಷದ ಅಭ್ಯರ್ಥಿ. Congress ಪಕ್ಷದ ಸ್ಟಾರ್ ಚಂದ್ರು ಪರ ಪ್ರಚಾರದಲ್ಲಿ ತೊಡಗಿಕೊಂಡ್ರು, ಸಂಪೂರ್ಣವಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡ್ರು. ಹಾಗಾದ್ರೆ ಅಲ್ಲಿ Congress ಪಕ್ಷದ ನಾಯಕರು ಕೂಡ ಇವರನ್ನ ಮನವೊಲಿಸುವಂತಹ ಪ್ರಯತ್ನ ಮಾಡಿದ್ರ? ರಾಜಕೀಯ ಪಕ್ಷಕ್ಕೆ ರಾಜಕೀಯ ಎಂಟ್ರಿ ಪಡೆದುಕೊಳ್ಳೋದಕ್ಕೆ ಇವರಿಗೆ ಕೆಲ Congress ಪಕ್ಷದ ಅಥವಾ bjp ಪಕ್ಷದ ನಾಯಕರುಗಳು ಏನಾದರೂ ಸ್ವಾಗತ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ರ? ಇವೆಲ್ಲವೂ ಕೂಡ ಈಗ ಚರ್ಚೆ ಆಗ್ತಾ ಇದೆ. ಚ ಚನ್ನಪಟ್ಟಣಕ್ಕೆ ಅಚ್ಚರಿಯ ಅಭ್ಯರ್ಥಿಯನ್ನ ಹಾಕ್ತೀವಿ ಎಂದಿದ್ರು ಮಾಜಿ ಸಂಸದ dk suresh. Darshan ಕುರಿತಾಗಿಯೇ ಆ ಮಾತನ್ನ ಹೇಳಿದ್ರ ಎನ್ನುವಂತಹದ್ದು ಕೂಡ. ಆದ್ರೆ ಕೊಲೆ ಪ್ರಕರಣದಲ್ಲಿ ಮಾತ್ರ ಅಚ್ಚರಿ ಅಭ್ಯರ್ಥಿ ಈಗ ಕಂಬಿ ಎಣಿಸುವಂತಾಗಿದೆ. ಅಚ್ಚರಿ ಅಭ್ಯರ್ಥಿಯೇ ಅನಾಹುತ ಮಾಡಿಕೊಂಡು ಜೈಲು ಪಾಲಾಗಿದ್ದಾರೆ. ಹಾಗಾದ್ರೆ ಇವರ ಕುರಿತು ಮಾತನಾಡಿದ್ರ dk suresh? ಈಗ ಮಾಜಿ ಸಂಸದ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲು ಕಂಡಂತಹ dk suresh ಇದ್ದಾರಲ್ಲ, ಸೊ ಅವರು darshan ಬಗ್ಗೆ ಅಥವಾ darshan ಕುರಿತಾಗಿ ಆ ಹೇಳಿಕೆಯನ್ನ ಕೊಟ್ರ ಕೊಟ್ಟಿದ್ರಾ ಎನ್ನುವಂತಹದ್ದು ಕೂಡ ಚರ್ಚೆ ಆಗ್ತಾ ಇದೆ. darshan ರಾಜಕೀಯ ಹಾದಿ ಬಗ್ಗೆ ಮಾಹಿತಿ ನೀಡಿದ್ರು cp yogeshwar. Channapatna by ಎಲೆಕ್ಷನ್ಗೆ darshan ಕಣಕ್ಕಿಳಿಸಲು dk brothers plan ಮಾಡಿಕೊಂಡಿದ್ರು. ಆದ್ರೆ ಈಗ ಕೊಲೆ ಕೇಸ್ನಲ್ಲಿ ವಿಚಾರಣೆ ಎದುರಿಸ್ತಾ ಇದ್ದಾರೆ ಅಭಿಮಾನಿಗಳ ದಾಸ. ಇನ್ನು ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ಗೂ ಕೂಡ darshan ರನ್ನ ನಿಲ್ಲಿಸಬೇಕು ಎನ್ನುವಂತಹ ಪ್ಲಾನ್ಗಳು, ಸಿದ್ಧತೆಗಳು ನಡೆದಿತ್ತಂತೆ. Darshan ರವರನ್ನ ಮನವೊಲಿಸುವಂತಹ ಪ್ರಯತ್ನಗಳು ಕೂಡ ಆಗಿತ್ತಂತೆ. ಆ ಕುರಿತಾಗಿ ಚರ್ಚೆಗಳು ನಡೀತಾ ಇರುವಂತಹ ಹೊತ್ತಲ್ಲಿ ಒಂದು ಕೊಲೆಯಾಗುತ್ತೆ. ಆ ಕೊಲೆಗೆ ಹತ್ತೊಂಬತ್ತು ಆರೋಪಿಗಳು ಪೊಲೀಸರ ಅತಿಥಿಯಾಗ್ತಾರೆ. ಆ ಅಷ್ಟು ಆರೋಪಿಗಳ ಪೈಕಿ ಪ್ರಮುಖರಲ್ಲಿ ಪ್ರಮುಖರು darshan ಆಗಿ ಪರಿಣಮಿಸ್ತಾರೆ. ಈಗ darshan ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಬೈ ಎಲೆಕ್ಷನ್ ಕುರಿತಾಗಿ ಸುದೀರ್ಘವಾದಂತಹ ಮಾತುಕತೆಯೂ ಕೂಡ ನಡೆದಿತ್ತಂತೆ. ಒಟ್ಟಾರೆಯಾಗಿ darshan ರಾಜಕೀಯ ಎಂಟ್ರಿ ಪಡೆದುಕೊಳ್ಳೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ರು ಎಂದು ಹೇಳಲಾಗ್ತಾ ಇದೆ. ಇನ್ನು ಚನ್ನಪಟ್ಟಣಕ್ಕೆ ಅಚ್ಚರಿಯ ಅಭ್ಯರ್ಥಿಯನ್ನ ಹಾಕ್ತೀವಿ ಅಂತ ಮಾಜಿ ಸಂಸದ dk suresh ಹೇಳಿದ್ರಲ್ಲ, ಅದು ಯಾವ ವಿಚಾರದ ಹಿನ್ನೆಲೆ ಎನ್ನುವಂತಹದ್ದು ಕೂಡ ಈಗ ಚರ್ಚೆ ಆಗ್ತಾ ಇದೆ.